ಅತಿಯಾದರೆ ಅಮೃತನೂ ವಿಷ ಅಂತೇಳಿ ನನಗೆ ನುಗ್ಗೆ ಸೊಪ್ಪು ತಿಂದ ಮೇಲೇ ಗೊತ್ತಾಗಿದ್ದು. Hi, hello friends, welcome back to our mini vlog. ನಾನಿವತ್ತು ಈವ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬ್ಲೌಸ್ ಎಲ್ಲ ಕಟ್ ಮಾಡಿಕೊಂಡು, ರೆಡಿ ಮಾಡಿಕೊಂಡು, ಅಫ್ರೆಶ್ ಕುಡ್ಕೊಂಡು ಸ್ಟಿಚಿಂಗಿಗೆ ಕೂರೋಣ ಅಂತ ಅಂದ್ಕೊಂಡೆ. ಸಮ್ ರೀಸನ್ನಿಂದ ಸ್ಟಿಚಿಂಗ್ ಮಾಡೋದಕ್ಕೆ ಆಗಲಿಲ್ಲ. ಆಮೇಲೆ ವೀಡಿಯೋ ಕೂಡ ಕಂಟಿನ್ಯೂ ಮಾಡಲಿಲ್ಲ. ಮಾರ್ನಿಂಗ್ ಎದ್ದಿದ ತಕ್ಷಣ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಫಸ್ಟು ಒಂದು ಲೋಟ ನೀರು ಫುಲ್ಲು ಕುಡ್ದಿದ್ದಾಯಿತು. ಏನಕ್ಕಪ್ಪ ಅಂತಂದರೆ ಎರಡು ಟ್ಯಾಬ್ಲೆಟ್ ನುಂಗಬೇಕಾಗಿತ್ತು, ಖಾಲಿ ಹೊಟ್ಟೆಗೇ ನುಂಗಿದೆ. ಅದಾದಮೇಲೆ ಅರ್ಧ ಚಂಬು ಎಳ್ನೀರು ಕುಡ್ದಿದ್ದಾಯಿತು. ಅದಾದಮೇಲೆ ಅಫ್ರೆಶ್ನ ಕುಡ್ದಿದ್ದಾಯಿತು. ಬರೀ ನೀರೇ ಆಯಿತು ಅಂತಲೇ ಹೇಳ್ಬೋದು. ಬೆಳಿಗ್ಗೆನೇ ಖಾಲಿ ಹೊಟ್ಟೆಗೇ ಬರೀ ನೀರು ಕುಡ್ದಿದ್ದಾಯಿತು ಅಂತ. ಇಷ್ಟೆಲ್ಲ ಯಾಕಪ್ಪ ಕುಡಿತಾ ಇದ್ದೀನಿ ಅಂತಂದರೆ, ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು, ಅತಿಯಾದರೆ ಅಮೃತನೂ ವಿಷ ಆಗುತ್ತೆ ಅಂತ ಹೇಳಿ. ಹಂಗೆ ಏನಾಯಿತು ಅಂತೇಳಿ ರೀಸನ್ ಹೇಳ್ತೀನಿ. ನುಗ್ಗೆ ಸೊಪ್ಪು ವಿಷ ಆಯಿತಾ ಅಂತ ನೀವು ಕೇಳ್ಬೋದು. ನುಗ್ಗೆ ಸೊಪ್ಪು ವಿಷ ಅಲ್ಲ, ನಾನು ತಿಂದಿದ್ದು ಜಾಸ್ತಿಯಾಗಿ ವಿಷ ಥರ ಆಗ್ಬಿಡ್ತು ಅಂತ ಹೇಳ್ಬೋದು ನನ್ನ ಬಾಡಿಗೆ. ಏನಾಯಿತು ರೀಸನ್ ಅಂತಂದರೆ, ನುಗ್ಗೆ ಸೊಪ್ಪು ಪಲ್ಯ ಮಾಡಿದ್ದೆ. ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತೇಳಿ ಸ್ವಲ್ಪ ಸರ್ಕಸ್ ಮಾಡ್ತಾಯಿದ್ದೀನಿ ಅಂತ ಲಾಸ್ಟು ವೀಡಿಯೋಗಳಲ್ಲಿ ಹೇಳಿದ್ದೆ. ಹಂಗಾಗಿ ಸ್ವಲ್ಪ ಸೊಪ್ಪು, ತರಕಾರಿ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ತಿಂದರೆ ಬೆಟರ್ ಅಲ್ವಾ ಅಂತೇಳಿ ತಲೆ ಕೂತಿತ್ತಲ್ವ, ನುಗ್ಗೆ ಸೊಪ್ಪು ತೊಗೊಂಬಂದು ಊರಿಂದ ಪಲ್ಯ ಮಾಡಿದ್ವಿ. ಮಕ್ಕಳು ಕೂಡ ತಿನ್ನಲಿಲ್ಲ, ಹಸ್ಬೆಂಡ್ ಕೂಡ ಸ್ವಲ್ಪನೇ ತಿಂದಿದ್ದು. ಆಮೇಲೆ ಮಿಕ್ಕಿರೋದೆಲ್ಲ ವೇಸ್ಟ್ ಆಗುತ್ತಲ್ಲ ಅಂತೇಳಿ ಬೆಳಗ್ಗೆ ತಿಂಡಿಗೂ ಅದೇ, ಮಧ್ಯಾಹ್ನ ಊಟಕ್ಕೂ ಅದೇ, ರಾತ್ರಿ ಊಟಕ್ಕೂ ಅದನ್ನೇ ತಿನ್ಕೊಂಡು ಹೋದರೆ ಇನ್ನೇನಾಗುತ್ತಲ್ವ. ಆ ರೀತಿಯಾಗಿ ಮೂರು ಟೈಮು ಅದನ್ನೇ ತಿಂದ್ಬಿಟ್ಟು ಫುಲ್ ಓವರ್ ಗ್ಯಾಸ್ಟ್ರಿಕ್ ಆಗಿ, ಓವರ್ ಹೀಟ್ ಆಗಿ, ಇದೆಲ್ಲ ಆಗಿ ಒನ್ ವೀಕಿಂದ ಯಾವ ಡಯಟು ಬೇಡ, ಯಾವ ಇದು ಬೇಡ ಅನ್ನೋಷ್ಟು ಬೇಜಾರಾಗೋಗ್ಬಿಡ್ತು. ಅದಕ್ಕೆ ಅಂತ ಒನ್ ವೀಕಿಂದ ಬರೀ ಟ್ಯಾಬ್ಲೆಟ್ ತಿನ್ನೋದಾಯಿತು. ಈಗ ಸದ್ಯಕ್ಕೆ ಎಕ್ಸಸೈಸ್ ಒಂದು ಬಿಟ್ಟು ಊಟದಲ್ಲಿ ಯಾವುದನ್ನು ಕೂಡ ಕಂಟ್ರೋಲ್ ಮಾಡಿ ಮ್ಯಾನೇಜ್ ಮಾಡೋದು ಯಾವುದೂ ಮಾಡ್ತಾ ಇಲ್ಲ. ಮತ್ತೆ ಏನಾದರೂ ಮಾಡಿದ್ರೆ ಅಥವಾ ಬೇರೆ ಏನಾದರೂ ಕಂಡುಕೊಂಡ್ರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಹಂಗೇನೆ ಮಾರ್ನಿಂಗ್ ಎದ್ದಿದ ತಕ್ಷಣ ಫುಲ್ ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಏನು ಶಾಪಿಗೆ ಬೇರೆ ಹೋಗಬೇಕಿತ್ತು, ಸ್ಟಿಚಿಂಗ್ ಬೇರೆ ಇತ್ತು ಅಂತ ಹೇಳಿ. ಹಂಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಟ್ಬಿಟ್ರೆ ಸಂಜೆ ಬಂದಮೇಲೆ ಸ್ವಲ್ಪ ಏನು ನೆಮ್ಮದಿಯಾಗಿರ್ಬೋದು ಅಂತ ಅಂದ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೇ ಹೋದೆ. ಸಂಜೆ ಬರೋಷ್ಟೊತ್ತಿಗೆ ಏನಾಗಿತ್ತು ಅಂತಂದರೆ, ಸ್ವಲ್ಪ ಟಯರ್ಡ್ ಅನ್ನಿಸ್ತಾಯಿತ್ತು ಅಂತ ಸ್ವಲ್ಪ ನಿದ್ದೆ ಮಾಡಿ ಎದ್ದಿದ್ದಾಯಿತು. ಮಧ್ಯಾಹ್ನ ಊಟ ಆಗಿದ ತಕ್ಷಣವೇ ನಿದ್ದೆ ಮಾಡಿ ಎದ್ದಿದ್ದಕ್ಕೆ ಸಖತ್ ಎನರ್ಜಿ ಇತ್ತು ಅಂತ ಹೇಳ್ಬೋದು. ಅದಾದಮೇಲೆ ನಾನೇನು ಮಾಡಿದೆ ಅಂತಂದರೆ, ಮತ್ತೆ ಬೆಳಗ್ಗೆ ನಾನು ಇಷ್ಟೆಲ್ಲ ಕೆಲಸ ಮುಗಿಸಿ ಏನು ಸ್ಟಿಚಿಂಗಿಗೆ ಅಂತ ಕೂತಿದ್ದೆ ಅಲ್ವಾ, ಅದನ್ನು ಬೆಳಗ್ಗೆ ಸ್ಟಿಚ್ ಮಾಡೋದಕ್ಕಾಗಲಿಲ್ಲ. ಶಾಪ್ಗೆ ಬೇಗನೆ ಹೋದ್ವಿ. ಅದಾದಮೇಲೆ ನಾನು ಅದಕ್ಕೆ ಮಧ್ಯಾಹ್ನ ಬಂದಮೇಲೆ ಅದನ್ನು ಕಂಟಿನ್ಯೂ ಮಾಡಬೇಕಿತ್ತು, ಆಗಲಿಲ್ಲ ಅಂತ ಹೇಳಿ ಸಂಜೆ ಮತ್ತೆ ಕೂತ್ಕೊಂಡು ಎರಡು ಬ್ಲೌಸನ್ನು ಫುಲ್ ಫಿನಿಶ್ ಮಾಡಿಬಿಟ್ಟು, ಅದಾದಮೇಲೆ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ಮಲಗೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಯಾಕಂತಂದರೆ ಸಂಜೆ ಅದು ಸ್ಟಿಚ್ ಮಾಡೋಕೆ ಕೂತ್ಕೊಂಡಿದ್ದಾಗ ತುಂಬ ಟೈಮ್ ಆಗೋಗಿತ್ತು. 8 ಗಂಟೆ, 8:45 ಆಗೋಗ್ಬಿಟ್ಟಿತ್ತು. ಆಮೇಲೆ ನಾನು ಅಡುಗೆ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ವೀಡಿಯೋ ಮಾಡಲಿಲ್ಲ. ಇದಾಗಿತ್ತು ಇವತ್ತಿನ ದಿನ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.